ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 108ನೇ ಎಪಿಸೋಡಿನ second promo release ಆಗಿದೆ. ಈ ಸೆಕೆಂಡ್ ಪ್ರೋಮೋ ನೋಡಿದರೆ ಎಲ್ಲರಿಗೂ ಕಣ್ಣಲ್ಲಿ ನೀರು ಬರುತ್ತೆ. ಯಾಕೆಂದರೆ ಈ ಪ್ರೋಮೋನ ನಾವೇನು ನೋಡ್ತಿದ್ದೀವಿ, ಇದು ಒಂದು ಮಿಡ್ ನೈಟಲ್ಲಿ ನಡೆಯುವಂಥದ್ದು. ಎಲ್ಲರೂ ಮಲಗಿರ್ತಾರೆ. ಎಲ್ಲರೂ ಮಲಗಿದ್ದಾಗ ನಮ್ಮ ಬಿಗ್ ಬಾಸ್ ಅವರು ಒಂದು ಸೈರನ್ ಹಾಕ್ತಾರೆ. ಸೈರನ್ ಹಾಕಿದ ತಕ್ಷಣ ಎಲ್ಲರೂ ಗಾಬರಿಂದ ಎದ್ದೇಳ್ತಾರೆ. ಅವ್ರು ಎದ್ದವರಿಗೆ ನಮ್ಮ ಬಿಗ್ ಬಾಸ್ ಅವ್ರು ಹೇಳುವಂತಹ ಮೊದಲನೇ ಮಾತೇನೆ, ಯಾರ್ಯಾರು ನಾಮಿನೇಷನ್ನಲ್ಲಿದ್ದೀರಾ ನಿಮ್ಮ ಸೂಟ್ ಕೇಸ್ಗಳನ್ನ ಪ್ಯಾಕ್ ಮಾಡಿ ಅಂತಾರೆ. ಪಾಪ ಅವರು ಎದ್ನೋ ಬಿದ್ನೋ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಅವ್ರವ್ರ ಸೂಟ್ ಕೇಸ್ನ ರೆಡಿ ಮಾಡ್ತಾರೆ. ರೆಡಿ ಮಾಡಿದ ತಕ್ಷಣವೇ ಎಲ್ಲರೂ ಪ್ಯಾಕ್ ಮಾಡ್ಕೊಂಡ ತಕ್ಷಣವೇ ಒಂದು ಕಡೆ ಕೂತಿರ್ತಾರೆ. ಕೂತಿದ ತಕ್ಷಣವೇ ನಮ್ಮ ಬಿಗ್ ಬಾಸ್ ಅವರು ಎಲ್ಲರೂ ಕೂಡ ಆಯಿತಾ ಫ್ರಂಟಿಗೆ ಬನ್ನಿ, ಅಂದರೆ ಬಿಗ್ ಬಾಸ್ ಮೇನ್ ಡೋರ್ ಹತ್ರ ಬನ್ನಿ ಅನ್ನೋ ರೀತಿ ಹೇಳ್ತಾರೆ. ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಹತ್ರ ಒಂದು ಪ್ರಕ್ರಿಯೆ ನಡೆಯುತ್ತೆ. ಪ್ರಕ್ರಿಯೆ ಏನಪ್ಪ ಅಂತಂದರೆ ಒಂದು ಮಿಡ್ ವೀಕ್ ಎಲೆಕ್ಷನ್ನ ಒಂದು ನಾಮಿನೇಷನ್ ಪ್ರಕ್ರಿಯೆ ಆಯಿತಾ. ನಾವು ಪ್ರೇಕ್ಷಕರು ಓಟ್ ಹಾಕೋದು ಬೇರೆ, ಅಲ್ಲಿ ಒಂದು ನಾಮಿನೇಷನ್ ಪ್ರಕ್ರಿಯೆ ನಡೆಯುತ್ತೆ. ಅಂದರೆ ಯಾರು ಹೋಗಬೇಕು ಅನ್ನೋದನ್ನು ಹೆಂಗೆ ನಿರ್ಧಾರ ಮಾಡಿದ್ದಾರೆ ನಮ್ಮ ಬಿಗ್ ಬಾಸ್ ಅವರು ಅಂದರೆ, ನಾವು ಹಾಕಿರುವಂತಹ ಓಟಿನ ಮೇಲೆ. ಅಂದರೆ ನಾವು ಪ್ರೇಕ್ಷಕರು ಏನು ಓಟ್ ಹಾಕಿದ್ದೀವಿ ಅದನ್ನು ಪರಿಗಣನೆಗೆ ತಗೊಂಡು ಯಾರಿಗೆ ಹೈಯೆಸ್ಟ್ ಓಟು ಬಂದಿದೆ, ಯಾರಿಗೆ ಲೋ ಓಟು ಬಂದಿದೆ, ಯಾರು ಮಿಡ್ಲಲ್ಲಿದ್ದಾರೆ, ಇದನ್ನು ಅವರು ಒಂದು ಅಂದರೆ ಪ್ರಕ್ರಿಯೆಯಾಗಿ ತಗೊಂಡಿದ್ದಾರೆ. ಅಂದರೆ ಹೈಯೆಸ್ಟ್ ಓಟು ಬಂದವ್ರನ್ನ ಆಯಿತಾ ಇವರು ನಾಮಿನೇಟ್ ಮಾಡೋಕ್ಕಾಗಲ್ಲ. ಯಾರು ಲೋಯೆಸ್ಟ್ ಓಟು ಬಂದಿರ್ತಾರಲ್ಲ ಅವರು ನಾಮಿನೇಟ್ ಮಾಡೋಕ್ಕಾಗಲ್ಲ. ಏಕೆ ಅಂತಂದರೆ ಅವರಿಗೆ ಒಂದು ಹೈಯೆಸ್ಟ್ ಓಟ್ ಬಂದಿದೆ ಅಂದರೆ ಅವ್ರು ಸೇವ್ ಆಗಿದ್ದಾರೆ ಅಂತಲೇ ಒಂದು ಅರ್ಥ. ನಿಮ್ಮೆಲ್ಲರಿಗೂ ಗೊತ್ತು, ಮೋಕ್ಷಿತನಿಗೆ ಹೈಯೆಸ್ಟ್ ಓಟ್ ಬಂದಿರೋದ್ರಿಂದ ಮೋಕ್ಷಿತನ ಹೆಸರು ತಗೊಳಕ್ಕೆ ಇವ್ರ ಕೈಲಿ ಆಗಲ್ಲ. ಯಾಕೆಂದರೆ ಮೋಕ್ಷಿತ ಸ್ಕೋರಲ್ಲೂ ಕೂಡ ಧನ್ರಾಜ್ ಅವರು ಆದಮೇಲೆ ಮೋಕ್ಷಿತನಿಗೆ ಒಂದು ಹೈಯೆಸ್ಟ್ ಸ್ಕೋರ್ ಇದೆ. ಅದೇ ರೀತಿ ಓಟು ಅಂದರೆ ಪ್ರೇಕ್ಷಕರ ಓಟು ಕೂಡ ನಮ್ಮ ಮೋಕ್ಷಿತನಿಗೆ ಹೈಯೆಸ್ಟ್ ಇರೋದ್ರಿಂದ ಮೋಕ್ಷಿತನ ಹೆಸರನ್ನ ತಗೊಳಕ್ಕಾಗಲ್ಲ. ಅದಾದ ನಂತರ ನಿಮ್ಮೆಲ್ಲರಿಗೂ ಗೊತ್ತು, ನಮ್ಮ ಭವ್ಯಗೌಡನ ಹತ್ರ ಹೈಯೆಸ್ಟ್ ಓಟ್ ಇತ್ತು. ಬಟ್ ಅದನ್ನು ಧನ್ರಾಜ್ ಅವರು 50% ತಗೊಂಡಿದ್ರಿಂದ ಅವರಿಗೆ ಏನಾಯಿತು ಅಂತಂದರೆ ಕಮ್ಮಿ ಆಯಿತು. ಒಟ್ಟಂದರೆ 130 ಸ್ಕೋರ್ ಆಯಿತು. ಹಾಗಾಗಿ ಅವರು ಕೂಡ ಈ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡ್ರು. ನಮ್ಮ ಭವ್ಯಗೌಡ, ಆಮೇಲೆ ಉಗ್ರಂ ಮಂಜು, ಗೌತಮಿ, ತ್ರಿವಿಕ್ರಮು, ಆಮೇಲೆ ರಜತ್ತು ಎಲ್ಲರೂ ಕೂಡ ಈ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ತಾರೆ. ಇಲ್ಲಿ ಯಥೇಚ್ಛವಾಗಿ ಈ ಏನು ಜೋಡಿಯಾಗಿ ಆಟ ಆಡೋದ್ರಲ್ವ, ಉಗ್ರಂ ಮಂಜು ಗೌತಮಿ ಇರ್ಬೋದು, ಅದೇ ರೀತಿ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಇರ್ಬೋದು, ಇವರ 4 ಜನಗಳ ಮಧ್ಯೆನೇ ಇದೊಂದು ಪೈಪೋಟಿ ನಡೆಯುತ್ತೆ. ಕಾರಣ ಇಷ್ಟೇ, ಯಾಕಪ್ಪ ಈ 4 ಜನದ ಮಧ್ಯೆ ಈ ಪೈಪೋಟಿ ನಡೆಯುತ್ತೆ ಅಂದರೆ ಜೊತೆಯಾಗಿ ಆಟ ಆಡಿದ್ರಿ ಅಂತ, ಅಂದರೆ ನಿಮಗೆ ಇಂಡಿವಿಜುವಲ್ ಆಗಿ ಇಲ್ಲ ಅನ್ನೋದು. ಆಮೇಲೆ ಕಾರಣಗಳು ಅಂದರೆ ಉಗ್ರಂ ಮಂಜು ಅವರ ಮನಸ್ಸಿಗೆ ನೋವಾಗುವ ರೀತಿ ಭವ್ಯಗೌಡ ಕೆಲವೊಂದು ಮಾತುಗಳು ಹೇಳ್ತಾರೆ. ಅಂದರೆ ಗೌತಮಿಯ ಜೊತೆಯಲ್ಲಿ ನೀವಿದ್ದಿದ್ರಿಂದ ನೀವು ಗೇಮ್ ಕರೆಕ್ಟಾಗಿ ಆಡಲಿಲ್ಲ, ನಿಮ್ಮ ಫ್ಯಾಮಿಲಿಯವ್ರು ಬಂದರೂ ಕೂಡ ನೀವು ಅದನ್ನು ಅರ್ಥ ಮಾಡ್ಕೊಂಡೇ ಅದನ್ನು ಜಾಸ್ತಿ ಮಾಡಿದ್ರಿ ಅನ್ನೋದನ್ನು ಉಗ್ರಂ ಮಂಜು ಅವರಿಗೆ ಹೇಳ್ತಾರೆ. ಅದು ಯಾಕೆ ಉಗ್ರಂ ಮಂಜು ಅವರಿಗೆ ಬೇಜಾರಾದಂಗಾಗುತ್ತೆ. ಅವರು ಕೂಡ ಭವ್ಯಗೌಡರಿಗೆ ನೇರವಾಗಿ ಆಯಿತಾ ರಿಪ್ಲೈ ಮಾಡ್ತಾರೆ. ಅಂದರೆ ಅವರು ಕೂಡ ನೀವು ಕೂಡ ಅದನ್ನೇ ತಾನೇ ಮಾಡಿದ್ದು, ಅಂದರೆ ನನಗೆ ಹೇಳೋದಕ್ಕಿಂತ ಮುಂಚೆ ನೀವು ನಿಮ್ಮದು ನೋಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಅಂದರೆ ನೋವು ಮಾಡಬೇಕು ಅನ್ನೋದಲ್ಲ. ಉಗ್ರ ಮಂಜು ಅವರ ಉದ್ದೇಶ ಭವ್ಯಗೌಡರನ್ನ ನೋವು ಮಾಡಬೇಕು ಅಂತಲ್ಲ, ಭವ್ಯಗೌಡರು ಕೊಟ್ಟ ರೀಸನ್ನಿಗೆ ಅವರಿಗೆ ನೋವಾಗಿ ಅದನ್ನು ರಿಪ್ಲೈ ಕೊಡ್ತಾರೆ. ಇಲ್ಲಿ ಎಲ್ಲವೂ ಅಷ್ಟೇ, ಎಲ್ಲ ಗೇಮಿನ ನಿಮಿತ್ತ, ಯಾರಿಗೂ ಯಾರನ್ನ ಹರ್ಟ್ ಮಾಡಬೇಕು ಅನ್ನೋ ಉದ್ದೇಶ ಇಲ್ಲಿಲ್ಲ. ಅದೇ ರೀತಿ ಉಗ್ರ ಮಂಜು ಅವರು ತಗೊಳೋದು ಯಾರ ಹೆಸರಪ್ಪ ಅಂತಂದರೆ ನಮ್ಮ ಭವ್ಯಗೌಡರ ಹೆಸರು. ಅವರು ಇದೇ ಕಾರಣ ಕೊಟ್ಟು ಸ್ವಿಮ್ಮಿಂಗ್ ಪೂಲಿಗೆ ಅವ್ರ ಫೋಟೋನ ಹಾಕ್ತಾರೆ. ಅಂದರೆ ಏನು ಭವ್ಯಗೌಡರು ಉಗ್ರ ಮಂಜು ಅವ್ರಿಗೆ ಕಾರಣ ಕೊಡ್ತಾರೆ, ಅದು ಎಲ್ಲೋ ಉಗ್ರ ಮಂಜು ನೋವಾಗಿ ಅವರು ಕೂಡ ಸೇಮ್ ಅದೇ ರೀತಿಯ ಒಂದು ಕಾರಣ ಕೊಟ್ಟು ಭವ್ಯಗೌಡರ ಫೋಟೋನ ಉಗ್ರ ಮಂಜು ಅವರು ನೀರೊಳಗಡೆ ಹಾಕ್ತಾರೆ. ಅದೇ ನಮ್ಮ ಗೌತಮಿ ಅವರು ಏನು ಮಾಡ್ತಾರೆ ಅಂದರೆ ತ್ರಿವಿಕ್ರಮ್ ಅವರಿಗೆ ಸೇಮ್, ಅಂದರೆ ನೀವು ಎಲ್ಲೋ ಗೇಮಲ್ಲಿ ಹಿಂದೆ ಉಳಿದ್ರಿ, ನೀವು ಕೂಡ ಜೋಡಿಯಾಗೇ ತಾನೇ ನೀವು ಗೇಮ್ ಆಡಿದ್ದು ಆಯಿತಾ, ನೀವು ನಮ್ಮ ಹೆಸರುಗಳನ್ನ ತಗೊಳೋದು ಅದೆಷ್ಟು ಆಯಿತಾ ಸಮಂಜಸ ಅನ್ನೋ ರೀತಿಯಾಗಿ, ಅಂದರೆ ನೀವು ಮಾಡಿರೋ ತಪ್ಪನ್ನೇ ನಾವು ಮಾಡಿರೋದು, ನಾವು ಮಾಡಿರೋ ತಪ್ಪನ್ನೇ ನೀವು ಮಾಡಿರೋದು, ಇಲ್ಲಿ ಯಾರ್ದು ಹೆಚ್ಚು ಯಾರು ಕಮ್ಮಿ ಅಂತಿಲ್ಲ, ಕೊಡುವ ರೀಸನ್ಗಳನ್ನ ನೋಡಿ ಕೊಡಿ ಅನ್ನೋದು ಗೌತಮಿ ಮಾತು. ಹಾಗಾಗಿ ನಮ್ಮ ತ್ರಿವಿಕ್ರಮ್ ಅವ್ರ ಫೋಟೋನ ಸ್ವಿಮ್ಮಿಂಗ್ ಪೂಲಿಗೆ ಹಾಕ್ತಾರೆ. ಅದಾದ ನಂತರ ಭವ್ಯಗೌಡರು ಉಗ್ರ ಮಂಜು ಅವ್ರ ಫೋಟೋನ ಸ್ವಿಮ್ಮಿಂಗ್ ಪೂಲ್ ಹಾಕ್ತಾರೆ. ಭವ್ಯಗೌಡರದ್ದು ಮಾತಿಷ್ಟೇ, ಅಂದರೆ ನಿಮ್ಮ ಫ್ಯಾಮಿಲಿಯವ್ರು ಬಂದು ಹೇಳಿದ್ರು ಕೂಡ ನೀವು ಗೌತಮಿ ಜೊತೆ ಇನ್ನೂ ಹೆಚ್ಚಿಗೆ ಸಲಿಗೆಯಿಂದ ಇದ್ರಿ, ಅದು ಎಲ್ಲ ನಿಮ್ಮ ಆಟ ಕೊಡ್ತಾ ಬಿತ್ತು, ಹಾಗಾಗಿ ನೀವು ಇಲ್ಲಿ ಇರೋಕ್ಕೆ ಅರ್ಹರಲ್ಲ ಅನ್ನೋದನ್ನು ಹೇಳಿ ಭವ್ಯಗೌಡ ಅವ್ರ ಫೋಟೋನ ಸ್ವಿಮ್ಮಿಂಗ್ ಪೂಲಿಗೆ ಹಾಕ್ತಾರೆ. ಇಲ್ಲಿ ತ್ರಿವಿಕ್ರಮ್ ಅವರು ಗೌತಮಿಯವ್ರ ಫೋಟೋನ ಸೆಲೆಕ್ಟ್ ಮಾಡ್ತಾರೆ. ಗೌತಮಿಯವ್ರ ಫೋಟೋನ ತ್ರಿವಿಕ್ರಮ್ ಅವರು ಸೆಲೆಕ್ಟ್ ಮಾಡೋಕ್ಕೆ ಇಷ್ಟೇ ಕಾರಣ, ಅವರು ಕೂಡ ಸೇಮ್ ರೀಸನ್. ನಾನಿಲ್ಲಿ ನಿಮ್ಗೆ ಏನು ಹೇಳೋಕೆ ಬರ್ತಾ ಇದ್ದೀನಿ ಅಂದರೆ, ಈ ಜೋಡಿ ಆಟ ಆಡಿದ್ರಲ್ವ, ಈ ನಾಲ್ಕು ಜನಕ್ಕೂ ಕೂಡ ನಮ್ಮ ಬಿಗ್ ಬಾಸ್ ಅವರು ಇದನ್ನೊಂದು ಆಯಿತಾ ಇದನ್ನ ಇಟ್ಟಿದ್ದಾರೆ. ಅಂದರೆ ಮನವರಿಕೆ ಆಗಿ, ಅಂದರೆ ನೀವು ಎಲ್ಲಿ ತಪ್ಪು ಮಾಡಿದ್ರಿ ಅನ್ನೋದನ್ನ ಮನವರಿಕೆಗೋಸ್ಕರವಾಗಿ ಈ ಒಂದು ನಾಮಿನೇಷನ್ ಇಟ್ಟಂಗೆ ಕಾಣಿಸ್ತಿದೆ. ಯಾಕೆಂದರೆ ಆ ನಾಲ್ಕು ಜನನ ನೋಡಿದಾಗ ನಿಜವಾಗ್ಲೂ ಬೇಜಾರಾಗುತ್ತೆ. ಯಾಕೆಂದರೆ ಅವ್ರು ಯಾವುದೇ ತಪ್ಪು ಮಾಡಿಲ್ಲ, ಅವ್ರಿಗೆ ಬಂದಿರುವಂಥ ಗೇಮನ್ನು ಅವ್ರು 100% ಆಡಿದ್ದಾರೆ. ಅದು ತ್ರಿವಿಕ್ರಮ್ ಭವ್ಯಗೌಡ ಆಗಿರ್ಬೋದು, ಅದೇ ರೀತಿ ಉಗ್ರ ಮಂಜು ನಮ್ಮ ಗೌತಮಿ ಆಗಿರ್ಬೋದು, ನಾಲ್ಕು ಜನ ಸೂಪರ್ ಡೂಪರಾಗೆ ಗೇಮ್ ಆಡಿದ್ದಾರೆ. ಗೊತ್ತಿಲ್ಲ, ಎಲ್ಲವೂ ಕೂಡ ಗೇಮು, ಏನು ಇದರಿಂದ ತುಂಬ ದೊಡ್ಡ ತಲೆ ಹೋಗೋಂಥ ವಿಷಯ ಏನಲ್ಲ ನನಗೆ ಕೇಳೋದು. ಯಾಕೆಂದರೆ 105 ದಿನಗಳ ಕಾಲ ಬಿಗ್ ಬಾಸ್ ಮನೇಲಿ ಇದ್ದಾರೆ ಅಂದರೆ ಇವರೆಲ್ಲರೂ ಕೂಡ ವಿನ್ನರೇ, ಯಾರೋ ಒಬ್ಬರು ಹೋಗಬೇಕು ಅಷ್ಟೇ. ಅದಕ್ಕೆ ತುಂಬಾ ಆಯಿತಾ ಸ್ಟ್ರಾಂಗ್ ರೀಸನ್ ಕೊಟ್ಟು ಒಬ್ಬರು ಮನಸ್ಸನ್ನ ನೋವು ಮಾಡೋದು ನನಗೇನೋ ಇಷ್ಟ ಇಲ್ಲ. ನೋಡೋಣ, ನಮಗೆ ಎಪಿಸೋಡ್ ನೋಡಿದರೆ ಗೊತ್ತಾಗುತ್ತೆ ಇಲ್ಲಿ ಯಾಕೆ ನಮ್ಮ ಮೋಕ್ಷಿತ ಇದರಲ್ಲಿ ಇದಾರ ಅಂತ ಕೇಳಿದರೆ, ಈ ನಾಮಿನೇಷನಲ್ಲಿ ಇದಾರ ಅಂತ ಕೇಳಿದರೆ ಖಂಡಿತವಾಗೂ ಮೋಕ್ಷಿತ ಇದ್ದಾರೆ. ಮೋಕ್ಷಿತ ಯಾರ ಫೋಟೋವನ್ನು ತೆಗೆದು ರೀಸನ್ ಕೊಟ್ಟು ಅದನ್ನು ಸ್ವಿಮ್ಮಿಂಗ್ ಪೂಲಿಗೆ ಹಾಕ್ತಾರೆ ಫೋಟೋನ ಅಂದರೆ ಮೋಕ್ಷಿತ ಗೌತಮಿಯವ್ರದ್ದು. ಕಾರಣ ಇಷ್ಟೇ, ಗೌತಮಿಯವರು ಎಲ್ಲೋ ಮಂಜಣ್ಣನ ಆಟನ ಆಯ್ತಾ ರೂಲ್ ಮಾಡಿದ್ರು ಅಂದರೆ ಅವ್ರನ್ನ ಸಪ್ರೇಟಾಗಿ ಆಡೋಕ್ಕೆ ಬಿಡಲಿಲ್ಲ, ಈ ಒಟ್ಟಿಗೆ ಆಡಿದ್ರು, ಇಂಡಿವಿಜುವಲಾಗಿ ಆಡಬೇಕಿತ್ತು, ಇಂಡಿವಿಜುವಲಾಗಿ ಆಡಿದ್ದಿದ್ರೆ ಇಬ್ಬರು ಆಟ ಕೂಡ ಚೆನ್ನಾಗಿರೋದು. ಎಲ್ಲೋ ಗೌತಮಿಯರು ಒಂದು ಕಡೆಗೆ ಸೀಮಿತವಾದರು, ಅದರಿಂದಾಗಿ ಇವತ್ತು ಈ ಸ್ಥಾನಕ್ಕೆ ಬಂದಿದ್ದಾರೆ ಅನ್ನೋದನ್ನು ಹೇಳಿ, ಅಂದರೆ ಯಾವುದೇ ಕಾರಣಕ್ಕೂ ಮೋಕ್ಷಿತ ಗೌತಮಿಗೆ ಹರ್ಟ್ ಆಗುವಂಥ ಮಾತೇಳಲ್ಲ, ತುಂಬ ನಾಜೋಕಾಗಿ ಗೌತಮಿಗೆ ಹೇಳಿ ಅವ್ರ ಫೋಟೋನ ನೀರೊಳಗಡೆ ಹಾಕ್ತಾರೆ. ಮೋಕ್ಷಿತ ಗೌತಮಿ ಫೋಟೋನ ನೀರೊಳಗಡೆ ಹಾಕ್ತಾರೆ. ಇಲ್ಲಿ ರಜತ್ ಆಗಲಿ ಮತ್ತು ಮೋಕ್ಷಿತ ಆಗಲಿ ಅವ್ರು ಯಾಕೆ ಈ ಒಂದು ಪ್ರಕ್ರಿಯೆನ ತುಂಬ ಆಯಿತಾ ಸೀರಿಯಸ್ ಆಗಿ ತಗೊಂಡಂಗೆ ತುಂಬ ಅವರು ಒಳ್ಳೆ ರೀಸನ್ ಕೊಟ್ಟು ಆಯಿತಾ ಅದರಿಂದ ಪಾರಾಗ್ತಿದ್ದಾರೆ ಅಂದರೆ ಕಾರಣ ಇಷ್ಟೇ, ಅವರು ಇಂಡಿವಿಜುವಲ್ ಆಗಿ ಆಡಿದ್ದಾರೆ ಅನ್ನೋದೇ ಕಾರಣ. ಇಲ್ಲಿ ನ್ಯಾಯವಾಗಿ ಇಂಡಿವಿಜುವಲ್ ಆಗಿ ಗೇಮ್ ಆಡಿದ್ದಾರೆ, ಅದು ಇಲ್ಲಿ ಒಂದು ರೀಸನ್ನು ಒಂದು. ಅದಲ್ಲದೆ ಮೋಕ್ಷಿತನಿಗೆ ಹೈಯೆಸ್ಟ್ ಓಟು ಬಂದಿದೆ. ಹೈಯೆಸ್ಟ್ ಅಂದರೆ ಈ ಮಿಡಲ್ ವೀಕ್ ಎಲೆಕ್ಷನ್ನಿಂದು ಏನು ಒಂದು ದಿನ 24x7ನ ಯಾವಾಗ ನಮ್ಮ ಬಿಗ್ ಬಾಸ್ ಕೊಡ್ತಾರೆ ಪ್ರೇಕ್ಷಕರಿಗೆ, ನೀವು ಓಟ್ ಹಾಕ್ಬೋದು, ಅವ್ರನ್ನ ಸೇವ್ ಮಾಡ್ಬೋದು ಮಿಡ್ ವೀಕ್ ಎಲೆಕ್ಷನ್ನಿಂದ ಅಂತ ಹೇಳ್ತಾರೆ. ಆ ಕ್ಷಣದಿಂದ ಆಯಿತಾ 24x7 ಅಂದರೆ 24 ಗಂಟೆಗಳ ಕಾಲ ಮೋಕ್ಷಿತನಿಗೆ ಓಟಿನ ಸುರಿಮಳೆಯೇ ಸುರಿದಿದೆ. ಕಾರಣ ಇಷ್ಟೇ, ಯಾವಾಗ ಮೋಕ್ಷಿತ ಟಿಕೆಟ್ ಫಿನಾಲೆ ಗೇಮನ್ನು ಆಡ್ತಾರೆ, ಏನೋ ನೀರಲ್ಲಿ ಮೀನಾದೆ ಅನ್ನೋ ಒಂದು ಗೇಮನ್ನು 1.5 ಗಂಟೆ ನೀರೊಳಗಡೆ ಇದ್ದು ಒಂದು ಗೇಮನ್ನು ಆಡ್ತಾರೆ. ಆ ಗೇಮಿನ ಪ್ರಭಾವ ಇವತ್ತು ಮೋಕ್ಷಿತ ಈ ಮಿಡ್ ವೀಕ್ ಎಲೆಕ್ಷನಿಂದ ಸೇವ್ ಆಗೋಕ್ಕೆ ಆಯ್ತು ಅದೊಂದು ಪ್ಲಸ್ ಪಾಯಿಂಟ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಅವತ್ತು ಜನರ ಮನಸ್ಸನ್ನು ಗೆದ್ರು ಯಾರು? ಮೋಕ್ಷಿತ. ಮೋಕ್ಷಿತ ಆಗಿರ್ಬೋದು, ಭವ್ಯಗೌಡ ಇವತ್ತು ಸೇವ್ ಆಗಿದ್ದಾರೆ ಅಂದರೆ ಮೇನ್ ರೀಸನ್ ಅದೇ ಕಾರಣ. ಅವತ್ತು ಒಂದು ದಿನ ನೀವು ನಂಬ್ತಿರೋ ಇಲ್ವೋ, ಟ್ವಿಟ್ಟರಲ್ಲಿ ಮೋಕ್ಷಿತ ಭವ್ಯಗೌಡ ಇಬ್ಬರೂ ಕೂಡ ಟ್ರೆಂಡಿಂಗಲ್ಲಿದ್ದರು. ಕಾರಣ ನಾನು ಯಾಕೆ ಹೇಳ್ತೀನಿ ಅಂದರೆ, ಒಂದು 3,000 ಟ್ವೀಟ್ಸ್ ಮಾಡ್ತಾರೆ ಅಂತಂದರೆ ಇಬ್ಬರಿಗೂ ಅದು ಸಾಧಾರಣ ವಿಷಯ ಅಲ್ಲ. ಅದು ಅವ್ರಿಗೆ ಆ ಮನಸ್ಸಿಗೆ ನಾಟಿರುತ್ತೆ, ಅಂದರೆ ಪ್ರೇಕ್ಷಕರಿಗೆ ಇಲ್ಲಲ್ಲ ಇವ್ರು ಸೂಪರಾಗಿ ಗೇಮ್ ಆಡಿದ್ರಲ್ಲ ಅಂತ. ಹಾಗಾಗಿ ಅದು ಒಂದು ಇವತ್ತು ಇವ್ರನ್ನ ಸೇವ್ ಮಾಡೋಕ್ಕೆ ಕಾರಣ ಆಯಿತು. ಭವ್ಯಗೌಡ ಏನೇ ತಪ್ಪುಗಳು ಮಾಡಿದ್ರು ಏನೇ ಮಾಡಿದ್ರು ಕೂಡ ಎದ್ನೋ ಬಿದ್ನೋ ಅಂತೇಳಿ ಕೈಕಾಲು ಮುರ್ಕೊಂಡು ಗೇಮ್ ಆಡ್ತಾರಲ್ಲ, ಅದು ನಿಜವಾಗ್ಲೂ ಕೂಡ ಅದಕ್ಕೆ ಒಂದು ಸೆಟ್ ಆಫ್ ಫ್ಯಾನ್ಸ್ ಇದ್ದಾರೆ, ಅವ್ರಿಗೆ ನಿಜವಾಗ್ಲೂ ಖಂಡಿತವಾಗ್ಲೂ ಇಷ್ಟ ಆಗೇ ಆಗ್ತಾರೆ ಭವ್ಯಗೌಡ. ತ್ರಿವಿಕ್ರಮ್ ಅವ್ರ ವಿಷಯಕ್ಕೆ ಬಂದರೆ, ನಾನು ಈ ಒಂದು ಪ್ಲೇಸಲ್ಲಿ ತ್ರಿವಿಕ್ರಮ್ ಅವ್ರನ್ನ ನೋಡೋಕ್ಕೆ ನಾನು ಇಷ್ಟಪಡಲ್ಲ. ಯಾಕೆಂದರೆ ನಾನು ತ್ರಿವಿಕ್ರಮ್ ಅವ್ರನ್ನ ಖಂಡಿತವಾಗೂ ಆಯಿತಾ ಇಲ್ಲ ಅವರು ಇಲ್ಲ ಟಿಕೆಟು ಫಿನಾಲೆ ಸೇವ್ ಆಗಿರಬೇಕಿತ್ತು ಆಯಿತಾ. ಟಿಕೆಟ್ ಫಿನಾಲೆ ಒಂದು ಟಿಕೆಟ್ನ ತಗೊಂಡು ಅವರು ಫೈನಲಿಗೆ ಡೈರೆಕ್ಟಾಗಿ ಸೇವ್ ಆಗಿರಬೇಕಿತ್ತು. ಇಲ್ಲ ಅಂತಂದರೆ ಆಯಿತಾ ಅವರು ಈ ಸ್ಥಾನದಲ್ಲಿ ಇರಬಾರ್ದಿತ್ತು. ಬಟ್ ಅವರು ಫಸ್ಟಿಂದ ಸೂಪರ್ ಡೂಪರಾಗಿ ಗೇಮ್ ಆಡಿ ಇವತ್ತು ಈ ಮಿಡ್ ವೀಕ್ ಎಲಿಮಿನೇಷನ್ ಒಂದು ನಾಮಿನೇಷನ್ನಲ್ಲಿ ನಿಂತಿದ್ದಾರೆ ಅಂದರೆ ನಿಜವಾಗೂ ಕೂಡ ಬೇಜಾರಾಗುತ್ತೆ. ಕಾರಣ ಇಷ್ಟೇ, ಎಲ್ಲೋ ಅವರು ಸ್ವಲ್ಪ ಎಡವಿದ್ರು, ಎಲ್ಲೋ ಅವರಿಗೆ ಸ್ಥಿಮಿತ ಕಳ್ಕೊಂಡ್ರು ಅನ್ನೋದಷ್ಟೇ. ಅಂದರೆ ಗೇಮ್ ಕೊಡಲಿ ಬಿಡಲಿ, ಆ ಸ್ಥಿಮಿತ ಕಳ್ಕೊಂಡು ಆಯಿತಾ ಅವರು ತುಂಬ ಒಂಥರ ಮಾತುಗಳನ್ನು ಹಿಡಿತವಿಲ್ದಂಗೆ ಆಡಿದ್ದು ಇವತ್ತು ಅಲ್ಲಿಗೆ ಬರೋಕ್ಕಿದಾಯಿತು. ಒಟ್ಟಾರೆ ಎಲ್ಲವೂ ಕೂಡ ಆಟಕ್ಕೋಸ್ಕರನೇ. ಮೋಕ್ಷಿತ ಇರ್ಬೋದು, ಭವ್ಯಗೌಡ ಇರ್ಬೋದು, ತ್ರಿವಿಕ್ರಮ್ ಇರ್ಬೋದು, ಗೌತಮ್ ಇರ್ಬೋದು, ಅದೇ ರೀತಿ ಉಗ್ರಂ ಮಂಜು, ರಜತ್, ಇವ್ರು ಯಾರೇ ಏನೇ ಮಾತನಾಡಿದ್ರು ಕೂಡ ಎಲ್ಲವೂ ಕೂಡ ಗೇಮಿನ ನಿಮಿತ್ತ ಅಷ್ಟೇ. ಈಗ ಇವತ್ತು ಯಾರಾದರೂ ಮನೆಯಿಂದ ಹೋಗ್ತಿದ್ದಾರೆ ಅಂದರೆ ಅದು ಕೂಡ ಒಂದು ಗೇಮು, ಒಂದು ಪ್ರಕ್ರಿಯೆ. ಹೋಗ್ತಾರೆ, ನೆಕ್ಸ್ಟ್ ವೀಕ್ ಫೈನಲ್ ಮುಗ್ದೋಯ್ತು ಬಿಗ್ ಬಾಸ್ ಅಷ್ಟೇ. ಅವ್ರ ಬಗ್ಗೆ ನಾವು ಮಾತಾಡೋಕೆ ಇನ್ನೇನೂ ಇರಲ್ಲ. ಈಗ ಗೌತಮಿ ಬಗ್ಗೆ ನಾವು ಇಷ್ಟು ದಿನ ಸಾವಿರ ಹೇಳಿರ್ಬೋದು ಆಯಿತಾ, ಮತ್ತೆ ಮಾತಾಡೋಕ್ಕೆ ಏನಿಲ್ಲ. ಆಲ್ the best, ಅವ್ರ ಫ್ಯೂಚರಿಗೆ ಒಳ್ಳೇದಾಗಲಿ ಅಂತ ಹೇಳ್ಬೋದು ಅಷ್ಟೇ, ಬೇರೆ ಏನು ಹೇಳೋಕ್ಕೆ ಇಲ್ಲ ನಮಗೆ.
ಸರಿನಾ? ನಾನು ಹೇಳೋದೇನು ಗೊತ್ತಾ, ಇವೆಲ್ಲವೂ ಕೂಡ ಗೇಮಿನ ನಿಮಿತ್ತವಾಗಿ ಯಾರಾದರೂ ಆಯಿತಾ ಈ ಒಂದು ಪ್ರಕ್ರಿಯೆಯಲ್ಲಿ ಎಲಿಮಿನೇಟ್ ಆದರು ಅಂದರೆ ಅವರಿಗೆ ಆಲ್ the best ಹೇಳಬೇಕು ಅವ್ರ ಫ್ಯೂಚರಿಗೆ. ಬಿಟ್ಟರೆ ನೀನು ಮಾತಾಡೋಕ್ಕೆ ಏನೂ ಇರಲ್ಲ. ಯಾರ್ಯಾರು ಆಯಿತಾ, ತ್ರಿವಿಕ್ರಮು ಆಯಿತಾ, ಗೌತಮಿ, ಮೋಕ್ಷಿತ, ಅದೇ ರೀತಿ ಉಗ್ರಂ ಮಂಜು, ಭವ್ಯಗೌಡ, ಇವರಲ್ಲಿ ಯಾರೇ ಒಬ್ಬರು ಕೂಡ ಇವತ್ತು ಮನೆಗೆ ಹೋದರೂ ಕೂಡ ಖಂಡಿತವಾಗೂ ಆಯಿತಾ ದುಃಖ ಎಲ್ಲರಿಗೂ ಆಗುತ್ತೆ. ಅವರೆಲ್ಲರೂ ಕೂಡ ಒಂದು ಫ್ರೆಂಡ್ಶಿಪ್ ಆಗಿದ್ದಾರೆ. ನೀವು ಯೋಚನೆ ಮಾಡಿ, ಗೌತಮಿ ಹೋಗ್ಬೇಕಾದ್ರೆ ನಮ್ಮ ಉಗ್ರಂ ಮಂಜು ಸ್ಥಿತಿ ಏನಿರ್ಬೋದು ಅಂತ ತುಂಬಾ ಹತ್ತಿರ್ತಾರೆ. ಯಾಕಂದರೆ ಆನೆಸ್ಟಾಗಿ ಗೌತಮಿ ಜೊತೆ ಇದ್ದಿದ್ದು ಉಗ್ರಂ ಮಂಜು, ಹಾಗಾಗಿ ತುಂಬ ಹತ್ತಿರ್ತಾರೆ ಎಲ್ಲರೂ ಕೂಡ. ಅದು ಭವ್ಯಗೌಡ ಇರ್ಬೋದು, ತ್ರಿವಿಕ್ರಮ್, ಭವ್ಯಗೌಡ ಈ ನಾಮಿನೇಷನ್ ಪ್ರಕ್ರಿಯೆ ಸ್ಟಾರ್ಟ್ ಆದ ತಕ್ಷಣ ಅಳಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಎಲ್ಲಿ ಅವರಿಗೆ ಹೋಗ್ತೀನಿ ಅನ್ನೋ ಭಯ, ಇನ್ನೊಂದು ಅವರಿಗೆ ತ್ರಿವಿಕ್ರಮ್ ಅವ್ರನ್ನ ಬಿಟ್ಟೋಗೋಕ್ಕೆ ಇಷ್ಟ ಇಲ್ಲ. ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಅಷ್ಟು ಅಟ್ಯಾಚ್ ಆಗಿದ್ದರು. ಒಟ್ಟಾರೆಯಾಗಿ ಈ ಪ್ರೋಮೋ ನೋಡಿದಾಗ ನಮಗನ್ಸುತ್ತೆ ಎಲ್ಲರಿಗೂ ಮನಸ್ಸಿದೆ ಆಯಿತಾ, ಎಲ್ಲರ ಮನಸ್ಸಲ್ಲೂ ಪ್ರೀತಿ ಇದೆ. ಅದು ಫ್ರೆಂಡ್ಶಿಪ್ ಆಗಿರ್ಬೋದು, ಅದು ಲವ್ ಆಗಿರ್ಬೋದು, ಅದು ಏನೇ ಆಗಿರ್ಬೋದು, ಎಲ್ಲರ ಮನಸ್ಸಲ್ಲೂ ಪ್ರೀತಿ ಇದೆ. ಆ ಪ್ರೀತಿ ಕರಗಿ ಆಯಿತಾ ಕಣ್ಣೀರಾಗಿ ಬರ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಯಾರೇ ಹೋದ್ರೂ ಇವತ್ತು ಮನೆಗೆ ಅವ್ರಿಗೆ ಆಲ್ the best ಹೇಳೋಣ. ಅವರು ಕೂಡ ಆಯಿತಾ ವಿನ್ನರ್ ಅಂತಲೇ ಹೇಳ್ತೀನಿ. ಇಷ್ಟು ದಿನ ಬಿಗ್ ಬಾಸ್ ಮನೇಲಿ ಇರೋದು ಅಷ್ಟು ಈಸಿ ಕೆಲಸ ಅಲ್ಲ. ಹಾಗಾಗಿ ಯಾರು ಹೋದ್ರೂ ಕೂಡ ಬೇಜಾರಾಗುತ್ತೆ. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.